ಇತ್ತೀಚೆಗೆ ರೆಡ್ ಸ್ಟೋನ್ ಕಲ್ಲು ಅದರ ಬಗ್ಗೆ ತುಂಬಾ ಗಣಿಗಾರಿಕೆ ಲ್ಯಾಟ್ ಸ್ಟೋನ್ ಗಣಿಗಾರಿಕೆ ಮಾಡುವ ಸಂಬಂಧಿಸಿದ ಸಂಬಂಧಿಸಿದ ವಿಚಾರದಲ್ಲಿ ರಾಯಲಿಟಿಯನ್ನು ಹೆಚ್ಚಳ ಮಾಡುವಂತಹ ಕೆಲಸ ಹಾಗೂ ಹೊಸ ನಿಯಮಾವಳಿಗಳನ್ನು ಅಳವಡಿಕೆ ಮಾಡುವಂತಹ ಕೆಲಸ ಆಗಿದೆ ನಮಗೆಲ್ಲರಿಗೂ ಗೊತ್ತಿದೆ ಒಂದು ನಾಲ್ಕು ತಿಂಗಳುಗಳಿಂದ ಆ ಒಂದು ಸಮಸ್ಯೆ ನಮ್ಮೆಲ್ರಿಗೇ ಕಾಡ್ತಾ ಇದೆ ಆ ಸಮಸ್ಯೆಯಲ್ಲಿ ಮೇಜರ್ ಸಫರ್ ಆಗಿರುವವರು ಯಾರಂತ ಹೇಳಿದ್ರೆ ಒಂದು ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಕಟ್ಟಡ ಕಾಮಗಾರಿಗಳು ಒಂದು ಇನ್ನೊಂದು ಕಟ್ಟಡ ಕಾರ್ಮಿಕರು ಮತ್ತು ಗಾರೆ ಕೆಲಸ ಮಾಡುವವರಿಗೆ ತುಂಬಾ ಸಮಸ್ಯೆ ಉಂಟಾಗಿದೆ ಹಾಗೂ ಲಾಜಿಸ್ಟಿಕ್ಸ್ ಆ ಕಟ್ಟಡ ಕಾರ್ಮಿಕರು ನಮ್ಮ ಕೆಂಪು ಸ್ಟೋನ್ ಅನ್ನು ಸಾಗಾಟ ಮಾಡುವಂತಹ ಲಾರಿಗಳು ನೋಡ್ತೇನೆ ಒಂದು ಸಾವಿರಕ್ಕಿಂತ ಹೆಚ್ಚು ಲಾರಿಗಳಿಗೂ ತೊಂದರೆಯಾಗಿದೆ ಈ ಒಂದು ಸಮಸ್ಯೆ ಎಲ್ರಿಗೂ ಕಾಡ್ತಾ ಇತ್ತು ಈ ಒಂದು ಸಮಸ್ಯೆ ಮತ್ತು ಈ ಒಂದು ಜನರ ನೋವು ಅಂತಾನೆ ಹೇಳ್ಬೋದು ಜನರ ನೋವು ಜನರ ಸಮಸ್ಯೆಗೆ ಸ್ಪಂದಿಸಿ ನಮ್ಮ ಪುತ್ತೂರಿನ ಶಾಸಕರು ಅಶೋಕ್ ಕುಮಾರ್ ರೈ ಅವರು ವಿಧಾನಸಭೆಯ ಅಧಿವೇಶನದ ಮೊದಲನೆಯ ದಿನ ಜನರ ಸಮಸ್ಯೆಯನ್ನು ಅರಿತು ಜನರ ಪರವಾಗಿ ಈ ಅಧಿವೇಶನದಲ್ಲಿ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ ಆ ಪ್ರಶ್ನೆಯನ್ನು ಎತ್ತಿದ ಏಕೈಕ ಶಾಸಕ ಅಂತ ನಾನು ಹೇಳಲಿಕ್ಕೆ ತುಂಬಾ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏಕೈಕ ಶಾಸಕ ಯಾಕೆ ಅಂತ ಹೇಳಿದ್ರೆ ಅಶೋಕ್ ರೈ ಅವರು ಹೇಳಿದ ನಂತರ ವಿರೋಧ ಪಕ್ಷದ ಎಂಎಲ್ ಎಗಳು ಅದರಲ್ಲಿ ಮೈಲೇ ಸರ್ಗೊಳ್ಳುವಂತ ಕೆಲಸ ಮಾಡ್ತಾ ಬಂದಿದ್ದಾರೆ ಇದು ಮೊದಲನೇ ಸರ್ತಿ ಆಗುದಲ್ಲ ಇದು ಕಳೆದ ಸರ್ತಿನೂ ನಾವು ನೋಡಿದ್ದೇವೆ ಕಂಬಳದ ವಿಚಾರ ಆಗಿರ್ಬೋದು ತುಳುವನ್ನು ಅಧಿಕೃತ ಎರಡನೇ ಅಧಿಕೃತ ಭಾಷೆಯನ್ನಾಗಿ ಮಾಡುವಂತ ವಿಚಾರ ಆಗಿರ್ಬೋದು ನಮ್ಮ ಹಳದಿ ರೋಗ ಹಳದಿ ರೋಗದ ವಿಚಾರ ಆಗಿರ್ಬೋದು ಹಾಗೆ ಅನೇಕ ವಿಚಾರಗಳಲ್ಲಿ ಶಾಸಕರು ಅದರ ಬಗ್ಗೆ ತಿಳಿದು ಸುಮ್ಮನೆ ಗಾಳಿಯಲ್ಲಿ ಮಾತಾಡುವ ನಾವೀಗ ನೋಡಿರಬಹುದು ನಮ್ಮ ಕಡೆ ಪೊಲೀಸ್ ಇಲ್ಲ ನಮ್ಮ ಕಡೆ ಪೊಲೀಸ್ ಇದ್ದಾರೆ ಅದು ಇಲ್ಲ ಇದು ಮಾಡ್ತಿಲ್ಲ ಬೇಸ್ಲೆಸ್ ಮಾತಾಡೋದಕ್ಕಿಂತ ಈಗ ಯಾರ್ಯಾರಿಗೆ ಸಫರ್ ಆಗಿದ್ದಾರೆ ಅವರತ್ರ ಮಾತಾಡಿ ಅದರ ಬಗ್ಗೆ ಸಾಧಕ ಬಾಧಕ ಚರ್ಚೆ ಮಾಡಿ ಪಾಯಿಂಟ್ಸ್ ಅನ್ನು ಇಟ್ಕೊಂಡು ಮಾತಾಡಿರುವಂತ ಶಾಸಕರು ಅಶೋಕ್ ಕುಮಾರ್ ರೈ ಅವರಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆಯಿಂದ ನಾನೊಂದು ಪುತ್ತೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಸದಸ್ಯ ಆಗಿ ಈ ಒಂದು ಸಮಸ್ಯೆ ನಮಗೂ ಎಲ್ಲರೂ ಕಾಣ್ತಾ ಇದೆ ಸೊ ನಾವೆಲ್ಲರ ಪರವಾಗಿ ಅವರಿಗೆ ಧನ್ಯವಾದ ಹೇಳಬೇಕಂತ ಇಷ್ಟಪಡ್ತೇನೆ ಹಾಗೆ ಶಾಸಕರು ಮಾಡಿದಂತ ಪ್ರಶ್ನೆಗೆ ಸ್ಪಂದಿಸಿ ನಮ್ಮ ಸರ್ಕಾರ ನಿನ್ನೆ ಒಂದು ಮೀಟಿಂಗ್ ಅನ್ನು ಕರೆದಿದೆ ಆ ಮೀಟಿಂಗ್ ಅಲ್ಲಿ ಆದಂತ ವಿಚಾರ ನಮ್ಮ ಶಾಸಕರು ಇಟ್ಟಿರುವಂತಹ ಪಾಯಿಂಟ್ ಗಳನ್ನು ನಾನು ನಿಮ್ಮ ಮುಂದೆ ಒಂದು ಎರಡು ನಿಮಿಷದಲ್ಲಿ ಹೇಳಬೇಕಂತ ಇಚ್ಛಿಸುತ್ತೇನೆ ಸೊ ಮೊದಲನೇದಾಗಿ ರಾಯಲಿಟಿಯ ವಿಚಾರ ರಾಯಲಿಟಿಯ ವಿಚಾರ ಹೇಗೆ ನಮ್ಮ ಪಕ್ಕದ ರಾಜ್ಯ ಕೇರಳದಲ್ಲಿ ಪ್ರತಿ ಟನ್ನಿಗೆ ಮೂವತ್ತೆರಡು ರೂಪಾಯಿ ರಾಯಲಿಟಿ ಇತ್ತು ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಯಾವತ್ತರ ಎಪ್ಪತ್ತೆರಡು ರೂಪಾಯಿ ಪರ್ ಟನ್ ಇತ್ತು ಸೊ ಈಗ ಹೊಸ ನಿಯಮಗಳು ಬಂದ ನಂತರ ಏನ್ ಚೇಂಜಸ್ ಆಗಿದೆ ಅಂತ ಹೇಳಿದ್ರೆ ಒಂದು ರಾಜಧಾನ ಎಪ್ಪತ್ತು ರೂಪಾಯಿ ಆಗಿದೆ ಪರ್ ಟನ್ ಹೆಚ್ಚುವರಿ ಪಾವತಿ ಅಡಿಷನಲ್ ಪೇಮೆಂಟ್ ಅಂತ ಇಪ್ಪತ್ತೆಂಟು ರೂಪಾಯಿ ಶೆಡ್ಯೂಲ್ ಟು ಡಿ ಅಂತ ನೂರ ಐವತ್ತು ರೂಪಾಯಿ ಡಿಎಂಎಫ್ ಡಿಸ್ಟ್ರಿಕ್ಟ್ ಮಿನರಲ್ ಫೌಂಡೇಶನ್ ಅಂತ ಏಳು ರೂಪಾಯಿ ಟಿ ಸಿ ಎಸ್ ಒಂದು ಹಾಗೆ ಒಟ್ಟಾಗಿ ಇನ್ನೂರ ಐವತ್ತಾರು ಪಾಯಿಂಟ್ ಆಗಿದೆ ನಾವು ವ್ಯಾಪಾರ ಮಾಡುವವರು ನಾವು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀವಿ ಕಟ್ಟಡ ಕಟ್ಟಡ ಕಟ್ಟಬೇಕಾದ್ರೆ ಕಲ್ಲಿನ ಅವಶ್ಯಕತೆ ಇದೆ ಸೊ ಈ ಒಂದು ಮೇಜರ್ ಸಮಸ್ಯೆಯನ್ನ ನಮ್ಮ ಶಾಸಕರು ಹೈಲೈಟ್ ಮಾಡಿದ್ದಾರೆ ನಿನ್ನೆ ಮೀಟಿಂಗ್ ಕೂಡ ಹಾಗೆ ಹೈ ಪ್ರೊಫೈಲ್ ಮೀಟಿಂಗ್ ನಡೆದಿದೆ ಮೀಟಿಂಗ್ ನಲ್ಲಿ ಇದ್ದವರು ಯಾರ ಯು ಟಿ ಖಾತೆ ಸಾಹೇಬ್ರು ದಿನೇಶ್ ಗುಂಡ್ರಾವ್ ನಮ್ಮ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ದಿನೇಶ್ ಎಸ್ ಎಸ್ ಮಲ್ಲಿಕಾರ್ಜುನ್ ಗಣಿ ಮತ್ತು ಗಣಿ ಇಲಾಖೆಯ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಕೃಷ್ಣ ಮಹಿಳೆಗೌಡ ಪ್ರಿಯಾಂಕ್ ಖರ್ಗೆ ಮತ್ತು ಭೈರುತಿ ಸುರೇಶ್ ಅವರು ಇದ್ರು ಸೊ ಹಾಗೆ ದಕ್ಷಿಣ ಕನ್ನಡ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರು ಉಡುಪಿಯ ಶಾಸಕರು ಕೂಡ ಇದ್ರು ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆದಿದೆ ಆ ಸಭೆಯಲ್ಲಿ ನಿರ್ಣಯ ಆಗಿ ಶಾಸಕರು ಮತ್ತೆ ಈ ಪಾಯಿಂಟ್ ಎತ್ತಿದ್ದಾರೆ ಮುಂಚೆ ಎಪ್ಪತ್ತೆರಡು ರೂಪಾಯಿ ನಾವು ನೂರು ರೂಪಾಯಿಯ ಒಳಗಡೆ ಇಡಬೇಕಂತ ಅವರು ಡಿಮಾಂಡ್ ಅನ್ನು ಇಟ್ಟಿದ್ದಾರೆ ಎಲ್ಲರೂ ಮುಂದೆ ಸಭೆಯಲ್ಲಿ ನಿರ್ಧಾರ ಪ್ರಕಾರ ರೂಪಾಯಿಗೆ ನಿಗದಿತ ಆಗುವ ಸಾಧ್ಯತೆಗಳಿವೆ ಅದು ಇನ್ನೂ ಹದಿನೈದು ದಿನದಲ್ಲಿ ಅವರ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಾರೆ ಬಟ್ ನಿನ್ನೆಯ ಮೀಟಿಂಗ್ ಪ್ರಕಾರ ಎಲ್ಲರೂ ನೂರು ರೂಪಾಯಿಗೆ ನಾವು ಅಧಿಕೃತವಾಗಿ ಮಾಡಬೇಕಂತ ಒಪ್ಪಿಕೊಂಡಿದ್ದಾರೆ ಸೊ ಅದೊಂದು ಮೇಜರ್ ಡೆವಲಪ್ಮೆಂಟ್ ಇನ್ನೊಂದು ಮಣ್ಣಿನ ಪರೀಕ್ಷೆ ಮುಂಚೆ ನಮ್ಮ ಎನ್ ಐ ಟಿಗೆ ಸಿವಿಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಣ್ಣಿನ ಪರೀಕ್ಷೆ ಆಗ್ತಾ ಇದ್ರು ಯಾವುದು ಬಾಕ್ಸೈಟ್ಗೂ ನಮ್ದು ಮಣ್ಣು ಹೋಗ್ತದೆ ಅದ್ರ ಪರೀಕ್ಷೆ ಆಗಿರ್ಬೋದು ಅಥವಾ ಲ್ಯಾಟ್ರೈಟ್ ಸೋನ್ ಆಗಿರ್ಬೋದು ಅದ್ರ ಪರೀಕ್ಷೆ ಆಗ್ತಿದ್ದುದು ಎನ್ಐ ಕೆ ಸಿವಿಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದನ್ನ ಚೇಂಜ್ ಮಾಡಿ ಬೆಂಗಳೂರು ನಿರ್ದೇಶಕರ ಕಚೇರಿಯ ಕೆಮಿಸ್ಟ್ರಿ ಲ್ಯಾಬ್ ನಲ್ಲಿ ಮಾಡಬೇಕಂತ ಘೋಷಣೆಯನ್ನ ಮಾಡಿದ್ರು ಅದು ಫೀಸಿಬಲ್ ಅಲ್ಲ ಪುತ್ತೂರ ಜನತೆ ಅಲ್ಲ ಹಳ್ಳಿಯವರು ಪ್ರತಿ ಒಂದು ಸ್ಯಾಂಪಲ್ ಟೆಸ್ಟ್ ಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋಗಿ ಅದರ ಹಿಂದೆ ತಿರುಗುವಂತ ಕೆಲಸ ಮಾಡಲು ಸಾಧ್ಯ ಇಲ್ಲ ಈ ವಿಷಯವನ್ನು ಕೂಡ ಎತ್ತಿ ಹಿಡಿದಿದ್ದಾರೆ ಅದನ್ನು ಕೂಡ ನಾವು ಯೋಚನೆ ಮಾಡಿ ಅದಕ್ಕೆ ಸಾಧಕ ಬಾಧಕವನ್ನು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ ಅದರ ಜೊತೆಗೆ ಜಂಟಿ ಸರ್ವೆ ಆದೇಶವನ್ನು ರದ್ದುಪಡಿಸಿ ತಾಲೂಕು ವ್ಯಾಪ್ತಿಯಲ್ಲಿ ತಹಶೀಲ್ದಾರ್ ಮೂಲಕ ಸರ್ವೆ ನಡೆಸಬೇಕೆಂದು ಕೂಡ ಅಪಾಯಿಂಟ್ ಅಲ್ಲಿ ಇಟ್ಟಿದ್ದಾರೆ ಇನ್ನೊಂದು ಪಾಯಿಂಟ್ ಜಿ ಪಿ ಎಸ್ ಕಡ್ಡಾಯ ಆದೇಶವನ್ನು ರದ್ದುಪಡಿಸಬೇಕು ಅದು ಪಾಯಿಂಟ್ ಅನ್ನು ಕೂಡ ಮತ್ತೆ ಒಂದಕ್ಕಿಂತ ಹೆಚ್ಚು ಜನರ ದಾಖಲೆಗಳು ಸರಿ ಇದ್ದಲ್ಲಿ ಗೆ ಆದೇಶ ಮಾಡಿ ಕೊಡಬೇಕು ಸೊ ಹೊಸ ಬಂದ ನಂತರ ಅಧಿಕಾರಿಗಳ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ತಾ ಇದೆ ಯಾಕಂದ್ರೆ ಆರ್ಟಿ ಸಿ ಅಲ್ಲಿ ಹೆಸರು ದಾಖಲೆ ಸರಿ ಇದ್ರು ಕೂಡ ಪರ್ಮಿಟ್ ಕೊಡುವುದಲ್ಲಿ ಸ್ವಲ್ಪ ಹಿಂಜರಿತ ಆ ಸಮಸ್ಯೆಯನ್ನು ನಾವು ನನ್ನ ಡಿಸ್ಕಶನ್ ಮಾಡಿದ್ದಾರೆ ಮತ್ತೆ ಬಾಕಿ ಇದ್ದ ಅರ್ಜಿಗಳನ್ನು ಈ ಕೂಡಲೇ ಮಾಡಬೇಕಂತ ಇನ್ನೊಂದು ಕಲ್ಲು ಸಾಗಾಟಕ್ಕೆ ಆದ ಅನುಮತಿಯನ್ನು ಜಿಲ್ಲೆಗೆ ಸೀಮಿತಗೊಳಿಸದೆ ರಾಜ್ಯಕ್ಕೆ ವಿಸ್ತರಿಸುವಂತೆ ಒಂದು ನಮ್ಮ ಎಲ್ಲ ಕಾರ್ಮಿಕರ ಒಂದು ಡಿಮಾಂಡ್ ಇದ್ದು ಅಲ್ಲಿ ಮುಂದೆ ಇಟ್ಟಿದ್ದಾರೆ ಮೀಟಿಂಗ್ ಕೂಡ ಚೆನ್ನಾಗಿ ನಡೆದಿದೆ ಅದರ ಜೊತೆಗೆ ಇನ್ನೊಂದು ನೈನ್ ಲೆವೆನ್ ಸಮಸ್ಯೆ ಕೂಡ ಅದರ ಬಗ್ಗೆ ಚರ್ಚೆ ನಡೆದಿದೆ ಅದಕ್ಕೋಸ್ಕರನೇ ನಿನ್ನೆ ಮೀಟಿಂಗ್ ಅಲ್ಲಿ ಕೃಷ್ಣ ಬೈರೇಗೌಡ ಹಾಗೂ ಭೈರತಿ ಸುರೇಶ್ ಅವರು ಭಾಗಿಯಾಗಿದ್ದರು ನೈನ್ ಲೆವೆನ್ ಅಂದ್ರೆ ಈಗ ನಮ್ದು ಕೆಟಿಸಿ ಕರ್ನಾಟಕ ಟೌನ್ಸಿಲ್ ಕೌನ್ಸಿಲ್ ಪ್ಲಾನಿಂಗ್ ಕಂಟ್ರಿ ಪ್ಲಾನಿಂಗ್ ಸಾರಿ ಕರ್ನಾಟಕ ಟೌನ್ ಕೌನ್ಸಿಲ್ ಅಮೆಂಡ್ಮೆಂಟ್ ಬಂದಿದೆ ನಂತರ ಹೊಸ ರೂಲ್ಸ್ ಬಂದ ಕಾರಣ ಅಲ್ಲಿ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಜನರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಆ ಸಮಸ್ಯೆ ವಿಚಾರ ಕೂಡ ಕೂಡದಿಂದ ಒಂದು ಸಮಸ್ಯೆ ಲಿಸ್ಟ್ ಅನ್ನೇ ಕೊಟ್ಟಿದ್ದೀವಿ ಅದು ಮುಂದಿನ ದಿನದಲ್ಲಿ ಪ್ರಶ್ನೆಯನ್ನು ಕೇಳಲಿಕ್ಕಿದ್ದಾರೆ ಬಟ್ ಅದರ ಚರ್ಚೆ ಕೂಡ ನಡೆದಿದೆ ಸೊ ಕನ್ಕ್ಲೂಷನ್ ಏನಂತ ಹೇಳಿದ್ರೆ ನಾಡಿನ ಸಮಸ್ಯೆ ನಾವು ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಆಗಿರ್ಬೋದು ಕಾಮಗಾರಿ ಯಾವುದು ನಮ್ಮ ಗಣಿಯನ್ನು ಮಾಡುವಂತ ಲ್ಯಾಟ್ರೈಸ್ ರೋಡ್ನ ಗಣಿಯನ್ನು ಮಾಡುವಂತ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ಗಾರೆ ಕೆಲಸ ಮಾಡುವ ಕಾರ್ಮಿಕರಾಗಿರ್ಬೋದು ಅಥವಾ ಲಾರಿ ಮಾಲಕರಾಗಿರ್ಬೋದು ಎಲ್ಲರ ಪರವಾಗಿ ಪುತ್ತೂರಿನ ಶಾಸಕರಿಗೆ ತುಂಬಾ ತುಂಬಾ ಹೃದಯದ ಕೃತಜ್ಞತೆ ಮತ್ತು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಎಟಿಎಂ ಕಾರ್ಡ್ ಮರೆತು ಬಂದೆ ಅರ್ಜೆಂಟ್ ಆಗಿ ಎಟಿಎಂ ನಿಂದ ಹಣ ಬೇಕಿತ್ತು ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ ಚಿಂತೆ ಬಿಟ್ಟು ಬಿಡೆ ಪುತ್ತೂರು ಒನ್ ಎಟಿಎಂಗೆ ಬಂದೆ ನಿಮ್ಮ ಮೊಬೈಲ್ನಲ್ಲಿರೋ ಗೂಗಲ್ ಪೇ ಫೋನ್ ಪೇ ಪೇಟಿಎಂ ಸ್ಕ್ಯಾನರ್ ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ ಹಣ ತೆಗೆಯುವುದು ಮಾತ್ರವಲ್ಲ ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ ಈಸಿಯಾಗಿ ಬೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ ಕೆನರಾ ಬ್ಯಾಂಕ್ ಬ್ಯಾಂಕ್ ಆಫ್ ಬರೋಡಾ ಸೌತ್ ಇಂಡಿಯಾ ಬ್ಯಾಂಕ್ ಇಂಡಿಯನ್ ಬ್ಯಾಂಕ್ ಫೆಡರಲ್ ಬ್ಯಾಂಕ್ ಸೆಂಟ್ರಲ್ ಬ್ಯಾಂಕ್ ಆಕ್ಸಿಸ್ ಬ್ಯಾಂಕ್ ಯೂನಿಯನ್ ಬ್ಯಾಂಕ್ ಕಾರ್ಪೊರೇಷನ್ ಬ್ಯಾಂಕ್ ಹೀಗೆ ಒಟ್ಟು ಹದಿಮೂರು ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ ಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್ ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ ಇದರೊಂದಿಗೆ ಸುಣ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ ಈಸಿ ಎಟಿಎಂ ರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ ಹಣ ಡೆಪಾಸಿಟ್ ಕೂಡ ಮಾಡಿ ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ